ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಒಂದು ಸಣ್ಣ ಕತೆ ಇದೆ, ನೀವು ಸಹ ಕೇಳಿರ್ತೀರಿ ಒಂದು ಕಥೆಯನ್ನು. ಒಂದು ಹುಡುಗ ಹೇಸಿಗೆ ಮಾಡುವಾಗ ಬಾಳೆಹಣ್ಣು ತಿಂತಾ ಇದ್ದಂತೆ. ದಾರಿ ಹೋಗನೊಬ್ಬ ಆ ಕಡೆನೇ ಬರ್ತಾ, ಮಗು ಕಕ್ಕ ಮಾಡುವಾಗ ಹಾಗೆಲ್ಲ ತಿನ್ಬಾರ್ದಪ್ಪ ಅಂತ ಬುದ್ಧಿ ಹೇಳಿದ್ನಂತೆ. ಬಟ್ ಆ ಹುಡುಗ ಬೇಜಾನ್ ತರಲೆ ತಲ್ಕಿಂದಲೂ ಬುದ್ಧಿವಂತ ಹುಡುಗ. ಯಾರು ಬುದ್ಧಿ ಹೇಳಿದ್ರು ಕೇಳುವಂತಹ ಮನಸ್ಥಿತಿ ಏನಿದೆಯಲ್ಲ ಅದು ಅವನದಲ್ಲ. ತಿರುಗಿ ಅವರಿಗೆ ವಾಪಸ್ ಕೊಡುವಂತಹ ಕೋಡಂಗಿ ಅಂತ ಹುಡುಗ ಅವನು. ಹಾಗಾಗಿ ನಾನು ಕಕ್ಕಾನೂ ಮಾಡ್ತೀನಿ, ಅದರೊಳಗೆ ಅದ್ಕೊಂಡೇ ತಿಂತೀನಿ, ಏನಿವಾಗ ಅಂತ ಅನ್ನಂತೆ. ಪಾಪ ಆ ದಾರಿಲಿ ಹೋಗ್ತಾ ಇದ್ದ ವ್ಯಕ್ತಿ ಯಾರಿದ್ದ, ಆಯ್ತಪ್ಪ ನಿನ್ನಿಷ್ಟ ಅಂತ ಹೇಳಿ ಮುಂದಕ್ಕೆ ಹೋದ್ನಂತೆ. ಈ BJPಯವರ ಬುದ್ಧಿ ಕೂಡ ಆ ಹುಡುಗನಂತೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಒಂದು ಡೀಟೇಲ್ ಆಗಿ ಒಂದು ಸಾಕ್ಷಿ ಸಮೇತ ಇಟ್ಕೊಂಡು ಮಾತನಾಡೋಣ. ಬೇಜಾನ್ ಸಾಕ್ಷಿಗಳನ್ನು ಇಟ್ಕೊಂಡೇ ಮಾತನಾಡ್ಬೋದು, ಬಟ್ ಒಂದರ ಜೊತೆ ಈಗ ಟ್ರಾವೆಲ್ ಮಾಡೋಣ ಬನ್ನಿ. ಸ್ನೇಹಿತರೆ, ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ರಾಜಕೀಯ ವಿಶ್ಲೇಷಕರು, ಬರಹಗಾರರು, ಚಿಂತಕರು ಮುಂತಾದವರೆಲ್ಲ ಈ ಒಂದು BJPಯ ಎಡವಟ್ಟುಗಳ ಬಗ್ಗೆ ಆಗಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀತಾನೆ ಇರ್ತಾರೆ. ಒಂದು ರೀತಿ ಕಿವಿ ಹಿಂಡುವಂತಹ ಕೆಲಸವನ್ನು ಮಾಡ್ತಾನೆ ಇರ್ತಾರೆ. ನಾವು ಸಹ ಆ ಥರ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀವಿ. ಬಟ್ ನಾಯಿ ಬಾಲ ಡೊಂಕು ಅನ್ನೋ ರೀತಿ BJP ತನ್ನ ವಕ್ರ ಬುದ್ಧಿಯನ್ನು ಪ್ರದರ್ಶನಕ್ಕೆ ಇಡ್ತಾನೆ ಬರ್ತಾ ಇದೆ, ಮಾಡ್ತಾನೆ ಬಂದಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಯಾವುದಪ್ಪ ಅಂದರೆ ಇತ್ತೀಚೆಗಷ್ಟೇ ಉಡುಪಿಯಲ್ಲಿ ನಡೆದಂತಹ ಒಂದು ಘಟನೆ. ಉಡುಪಿ ಜಿಲ್ಲೆಯ ಮಲ್ಪೆ ಬಂದರಲ್ಲಿ ಇತ್ತೀಚೆಗೆ ಉತ್ತರ ಕರ್ನಾಟಕದ ದಲಿತ ಮಹಿಳೆಯೊಬ್ಬಳನ್ನ ಮೀನು ಕದ್ದ ಆರೋಪ ಹೊರಿಸಿ ಕೆಲವರು ಮರಕ್ಕೆ ಕಟ್ಟಿ ಹಾಡು ಹಗಲೇ ಹೊಡೆದಿದ್ರು. ಈ ಮಹಿಳೆ ವಿಜಯನಗರ ಜಿಲ್ಲೆಯ ಅಂದರೆ ಹೊಸಪೇಟೆ ಪಕ್ಕದಲ್ಲಿರುವಂತಹ ಹಳ್ಳಿಯ ದಲಿತ ಸಮುದಾಯದ ಹೆಣ್ಮಗಳು. ಹೊಟ್ಟೆಪಾಡು ನೋಡ್ಕೊಳ್ಳೋಕ್ಕೆ ಅಂತ ಉಡುಪಿಗೆ ವಲಸೆ ಬಂದಿದ್ದಂತಹ ಹೆಣ್ಮಗಳು ಈಕೆ. ಹಾಗೆ ನೋಡೋದಾದರೆ ಮಂಗಳೂರು, ಉಡುಪಿ, ಕಾರವಾರ, ಗೋವಾ, ಮುಂಬೈ ಮತ್ತು ಪೂನಾ ಈ ಕಡೆ ನಗರಗಳನ್ನು ಸೇರಿದಂತೆ ಬೆಂಗಳೂರಲ್ಲೂ ಸಹ ಬಹುತೇಕ ಬೆವರು ಸುರಿಸಿ ಕೆಲಸ ಮಾಡುವಂತಹ ಕೂಲಿ ಕೆಲಸಗಳೇನಿದ್ದಾವೆ ಅವುಗಳೆಲ್ಲವೂ ಸಹ ಉತ್ತರ ಕರ್ನಾಟಕದಿಂದ ವಲಸೆ ಬಂದಿರತಕ್ಕಂಥವ್ರು ಅಥವಾ ಹೋಗುವಂಥ ಕಾರ್ಮಿಕರು ಯಾರಿದ್ದಾರೆ ಅವರಿಂದಲೇ ನಡೀತಾ ಇರುವಂಥದ್ದು. ಉತ್ತರ ಕರ್ನಾಟಕದಲ್ಲಿ ಬಡತನ ಒಂದು ರೀತಿ ಹೆಚ್ಚಾಗಿದೆ. ಜೊತೆಗೆ ಅಲ್ಲಿ ಅನಿಯಮಿತವಾಗಿ ಬೀಳುವಂತಹ ಮಳೆ, ಬರಗಾಲಕ್ಕಿಂತಲೂ ಸಹ ಅಲ್ಲಿನ ದಲಿತ ಶೂದ್ರ ಕಾರ್ಮಿಕರು ಯಾರಿದ್ದಾರೆ ಅವರೆಲ್ಲ ಹೆಚ್ಚಾಗಿ ಭಯ ಪಡುವಂಥದ್ದು ಅಲ್ಲಿನ ಜಾತೀಯತೆ ಮತ್ತು ಅಸ್ಪೃಶ್ಯತೆಯ ಅಮಾನವೀಯ ಆಚರಣೆಗಳಿಗೆ. ಸ್ವಾಭಿಮಾನ ಮತ್ತು ಆತ್ಮಗೌರವಕ್ಕೆ ಹೆಚ್ಚು ಬೆಲೆ ಕೊಡುವಂತಹ ಈ ಉತ್ತರ ಕರ್ನಾಟಕದ ಜನ ಏನಿದ್ದಾರೆ, ತಮ್ಮ ಹುಟ್ಟಿದ ಊರಿನಲ್ಲಿ ಅವು ಸಿಗಲ್ಲ ಅಂತ ಗೊತ್ತಾದ ಮೇಲೆ ಊರು ಬಿಟ್ಟು ಬೇರೆ ಎಲ್ಲಾದರೂ ದುಡಿದು ಒಂದು ಹೊತ್ತು ಊಟ ಮಾಡ್ಬೋದು ಅನ್ನುವಂತಹ ಹಠಕ್ಕೆ ಬೀಳ್ತಾರೆ. ಉಡುಪಿ, ಮಂಗಳೂರು, ಗೋವಾ ಕಡೆ ವಲಸೆ ಹೋಗ್ತಾರೆ. ಮತ್ತು ನಮ್ಮ ಬೆಂಗಳೂರಲ್ಲಿ ಲಕ್ಷಾಂತರ ಜನ ಕೂಲಿ ಕಾರ್ಮಿಕರು ಯಾರಿದ್ದಾರೆ ಅವರು ಸಹ ಆ ಕಡೆಯಿಂದ ಬಂದಿರತಕ್ಕಂಥವ್ರು ಹೆಚ್ಚಾಗಿರುವಂಥದ್ದು. ಹೀಗೆ ವಲಸೆ ಬಂದಿರುವಂಥ ಆ ಮಹಿಳೆಯನ್ನು ಮರಕ್ಕೆ ಕಟ್ಟಿ ಹೊಡೆದ್ರೆ ಆಕೆಯ ಆತ್ಮಾಭಿಮಾನಕ್ಕೆ ಎಂಥ ಏಟು ಬಿದ್ದಿರ್ಬೋದು. ಆಕೆ ಪ್ರತಿದಿನ ಬೋಟಲ್ಲಿ ಕೆಲಸ ಮಾಡ್ತಿದ್ಲು. ಏನೋ ರೊಟ್ಟಿ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಒಂದೆರಡು ಮೀನುಗಳನ್ನು ಅಲ್ಲಿ ಕೆಲಸ ಮಾಡ್ತಿದ್ದ ಜಾಗದಲ್ಲೇ ಒಂದೆರಡು ಮೀನುಗಳನ್ನು ಆಕೆ ತಗೊಂಡಿದ್ಲು. ಅಷ್ಟಕ್ಕೆ ರಂಪಾರಾಮಾಯಣ ಮಾಡಿದ್ದ ಅಲ್ಲಿನ ಸ್ಥಳೀಯ ಮಹಿಳೆಯರು ಈ ಮಹಿಳೆಯನ್ನು ಮರಕ್ಕೆ ಕಟ್ಟಿ ಹೊಡೆದು ಬಡ್ದು ಮಾಡಿ ರಾದ್ದ ಅಂತ ಮಾಡಿಬಿಟ್ರು. ಆ ವಿಡಿಯೋನ ಒಂದ್ಸಾರಿ ನೋಡಿದ್ರೆ ಮನುಷ್ಯರಾದವರು ಯಾರೇ ಆಗಲಿ, ಮನುಷ್ಯರಾದವರು ಯಾರೇ ಆದರೂ ಸಹ ಅವರ ಕಣ್ಣಲ್ಲಿ ನೀರು ಬರುತ್ತೆ ಕಣ್ರಿ. ಈಗ BJP ಮುಖಂಡರು ಹೇಳೋ ರೀತಿ ಈ ಘಟನೆ ನಡೆದು ಎಷ್ಟೋ ದಿನಗಳಾಗಿತ್ತಂತೆ. ಇದೇ BJP ಮುಖಂಡರು ಈ ಮಹಿಳೆಯನ್ನು ಕರೆಸಿ ಒಂದೆರಡು ಬುದ್ಧಿ ಮಾತುಗಳನ್ನು ಹೇಳಿ ರಾಜಿ ಪಂಚಾಯಿತಿ ಮಾಡಿ ಕಳಿಸಿದ್ರಂತೆ. ಬಟ್ ಯಾರೋ ಒಬ್ಬರು ತಮ್ಮ ಮೊಬೈಲಲ್ಲಿ ಏನೋ ಆತನ ಹತ್ರ ಇದ್ದಂಥ ಮೊಬೈಲಲ್ಲಿ ಈ ಒಂದು ವಿಡಿಯೋವನ್ನು ರೆಕಾರ್ಡ್ ಮಾಡಿಕೊಂಡು ಅದಾದಮೇಲೆ ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ಟಿದ್ರಿಂದ ಈ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿರುವಂಥದ್ದು ಅನ್ನುವಂಥ ಮಾತನ್ನು ಇವರು ಹೇಳ್ತಾರೆ. ಆ ವಿಡಿಯೋ ದೇಶದಾದ್ಯಂತ ಸಾಕಷ್ಟು ವೈರಲ್ ಆಗ್ತಿದ್ದಂತೆ ಕರ್ನಾಟಕದಲ್ಲಿ ಗುಜರಾತ್ ಆಡಳಿತ ಜಾರಿಯಲ್ಲಿದೆಯೇ ಅಂತೇಳಿ ನೆಟ್ಟಿಗರೆಲ್ಲ ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡ ಮೇಲೆ ಸ್ವತಃ ರಾಜ್ಯದ CM ಆಗಿರುವಂಥ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ತಪ್ಪಿತಸ್ಥರ ಬಂಧನ ಆಗುವಂತೆ ನೋಡಿಕೊಂಡ್ರು. ಬಟ್ ಮಂಗಳೂರಿನಲ್ಲಿರುವಂಥ BJP ಶಾಸಕರು ಯಾರಿದ್ದಾರೆ ಅವರು ಮಾತ್ರ ಅಮೇದ್ಯವನ್ನೇ ತಿನ್ನೋ ರೀತಿ ಬಂಧಿಸಿದ್ದು ರಾಜಕೀಯ ಪ್ರೇರಿತ, ಆಕಸ್ಮಿಕವಾಗಿ ನಡೆದಿರುವಂಥದ್ದು, ಇಲ್ಲಿನ ಪೊಲೀಸರು ಕಾಂಗ್ರೆಸ್ ಏಜೆಂಟ್ರಂತೆ ವರ್ತನೆ ಮಾಡ್ತಾ ಇದ್ದಾರೆ, ವರ್ತಿಸ್ತಾ ಇದ್ದಾರೆ, ಈಗ ಅರೆಸ್ಟ್ ಆಗಿರೋ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಂದ ಯಾವುದೇ ರೀತಿ ತಪ್ಪು ನಡೆದಿಲ್ಲ ಅಂತ ಹೇಳಿ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ. ಇಂಥ ಅಮಾನವೀಯ ಹೇಳಿಕೆ ಕೊಟ್ಟಿದ್ದಲ್ಲದೆ ಉಡುಪಿ ಕ್ಷೇತ್ರದ ಶಾಸಕ ಯಶ್ಪಾಲ್ ಸುವರ್ಣ ಅನ್ನುವಂಥ ವ್ಯಕ್ತಿ ಮತ್ತು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಈ ಮಹಾನ್ ನಾಯಕರು ಉಡುಪಿಯ ಜೈಲಿಗೆ ಮಂಗಳವಾರ ಭೇಟಿ ಕೊಟ್ಟು ಯಾರು ಮರಕ್ಕೆ ಕಟ್ಟಿ ಹೊಡೆದಿದ್ರಲ್ಲ ಅವರಿಗೆ ನೀವು ಮಾಡಿದ್ದು ಸರಿಯಾಗಿದೆ ಅನ್ನೋ ರೀತಿ ಧೈರ್ಯ ಹೇಳಿ ಬಂದಿದ್ದಾರೆ. ಅದಾದ ಮೇಲೆ ಇದ್ರ ಬಗ್ಗೆ ಸುದ್ದಿಗಾರರೊಂದಿಗೆ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಜೈಲಿನಲ್ಲಿ ಬಂಧಿಸಲ್ಪಟ್ಟಿರುವಂತಹ ಮಹಿಳೆಯರು ಯಾವುದೇ ರೀತಿ ತಪ್ಪು ಮಾಡದ ಪಾಪದ ಮಹಿಳೆಯರು, ಅವರನ್ನು ಅನ್ಯಾಯವಾಗಿ ಬಂಧನಕ್ಕೆ ಇಡಲಾಗಿದೆ, ಅವರು ಮೊದಲಿಂದಲೂ ನಮ್ಮ ಜೊತೆ ಇದ್ದರು, ಈ 4 ಮಹಿಳೆಯರಿಗೆ ನನ್ನಿಂದ ಆದಷ್ಟು ಸಹಕಾರ ಮಾಡ್ತೇನೆ, ಅವ್ರ ಜೊತೆ ನಿಂತು ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೇನೆ, 2-3 ದಿನಗಳ ಒಳಗಡೆ ಅವರನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿದ್ದಾನೆ. ಇಷ್ಟೇ ಹೇಳಿದರೆ ಸಾಕಾಗಿತ್ತು. ಬಟ್ ಇದಕ್ಕೂ ಮುಂದುವರೆದು ಆತ ಏನು ಮಾತನಾಡ್ದ ಅಂದರೆ, ಕಾಂಗ್ರೆಸ್ ಇದರಲ್ಲಿ ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಿದೆ, ತನಗೆ ಬೇಕಾದ ಪೊಲೀಸರುಗಳನ್ನು ಅಧಿಕಾರಿಗಳನ್ನು ಇಲ್ಲಿಗೆ ನೇಮಿಸ್ತಿದ್ದಾರೆ, ನಿಯೋಜಿಸಿದ್ದಾರೆ, ಅದರ ಮೂಲಕ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದ್ದಾನೆ. ಇಲ್ಲಿ ಯಾರು ರಾಜಕೀಯ ಮಾಡ್ತಿರೋದು ಅನ್ನೋದನ್ನು ನೀವೇ ಜಸ್ಟ್ ಯೋಚನೆ ಮಾಡಿ. ಆತ ಮಾತಾಡಿರುವಂಥ ವಿಡಿಯೋ ಇಲ್ಲಿದೆ, ಒಮ್ಮೆ ಕೇಳಿಸ್ಕೊಳ್ಳಿ.
ಖಂಡಿತವಾಗಿ ಇಂಥ ಒಂದು ಪೊಲೀಸರ ವರ್ತನೆಯನ್ನು ಖಂಡಿಸ್ತೇವೆ. ಮುಂದಕ್ಕೆ ಪೊಲೀಸರು ಇದರಲ್ಲಿ ತಿದ್ದುಕೊಳ್ಳದಿದ್ದರೆ, ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಅದೇ ರೀತಿಯಲ್ಲಿ ನಾವು ಉತ್ತರವನ್ನು ಮುಂದಿನಲ್ಲಿ ಅವರಿಗೆ ಕೊಡಬೇಕಾಗ್ತದೆ. ಬಂಧನಗೊಳ್ಳದವರಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಏಕೆಂದರೆ ತಪ್ಪು ಮಾಡದೆ ಅನ್ಯಾಯಕ್ಕಾದವರಂತ ಹೇಳ್ತೇನೆ. ಆದರೆ ಪೊಲೀಸರವರನ್ನು ಪಾಪದವರನ್ನು ಇವತ್ತು ಬಂಧನ ಮಾಡಿದ್ದಾರೆ. ಆದರೆ ಅವರೆಲ್ಲ ನಮ್ಮವರು. ಏಕೆಂದರೆ ನನ್ನ ಇಡೀ ಜೀವನ ಪೂರ್ತಿ ನನ್ನ ಜೊತೆಗೆ ಇದ್ದುಕೊಂಡು ಎಲ್ಲ ಸಮಯದಲ್ಲಿ ಅವರಿಗೆ ಕೂಡ ನಾನು ನನ್ನಿಂದಾದ ಸಹಕಾರ ಮಾಡ್ತೀನಿ. ಮತ್ತು ನನ್ನೆಲ್ಲ ಕೆಲಸ ಕಾರ್ಯಗಳಲ್ಲಿ ನಾನು ಕೂಡ ಒಬ್ಬ ಶಾಸಕನಾಗಿ ಮಾತ್ರ, ನಾನು ಕೂಡ ಒಬ್ಬ ಹುಟ್ಟು ಮೀನುಗಾರರಾಗಿ ನನ್ನ ಜೀವನಾಧಾರಕ್ಕೆ ನಾನು ಕೂಡ ಮೀನುಗಾರಿಕೆಯನ್ನೇ ಮಾಡ್ತೇನೆ. ಅದರಿಂದಾಗಿ ನನಗೆ ಮೀನುಗಾರರ ಬಗ್ಗೆ ಭಾಳ ಹತ್ತಿರದಿಂದ ನಾನು ನೋಡಿದವನು, ಅವರ ಬಗ್ಗೆ ಭಾಳ ಒಂದು ಪ್ರೀತಿ ಉಂಟು. ಅದರಿಂದಾಗಿ ಅವರನ್ನು ಭೇಟಿಯಾಗಿದ್ದೇನೆ. ಅವರ ಜೊತೆಗೆ ಖಂಡಿತವಾಗಿ ಹಿಂದೆ ಇದ್ದೆ, ಇವತ್ತಿದ್ದೆ, ಮುಂದೆ ಇದ್ದೇನೆ. ಅವರ ಜೊತೆಗೆ ಇದ್ದುಕೊಂಡು ಖಂಡಿತವಾಗಿಯೂ ಅದರ ಅನ್ಯಾಯದ ವಿರುದ್ಧ ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ನಾನು ಮಾಡ್ತೇನೆ. ನೋಡಿ, ಕಾಂಗ್ರೆಸ್ಸಿಗರಿಗೆ ಉಡುಪಿ ಮಂಗಳೂರು ಅಂತ ಹೇಳಿದರೆ ಅವರ ಮೇನ್ ಅವರೇ ಪರಿಚಯ ಇದೆ. ಯಾಕೆಂದರೆ ಅವ್ರಿಗೆ ಗೊತ್ತುಂಟು ಇಲ್ಲಿ ಏನು ಮಾಡಿದರೂ ಕೂಡ ಅವರನ್ನೇನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಈ ರೀತಿ ಕೆಲವೊಂದು ಅಧಿಕಾರಿಗಳನ್ನು ಉಡುಪಿಗೆ ತಂದು ಅವರ ಒತ್ತಡ ಏರಿ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲಿಸಿ ಅದರಲ್ಲಿ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ನಮ್ಮ ಕಾರ್ಯಕರ್ತ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರ ಶಕ್ತಿ ಒಗ್ಗಟ್ಟು ಏನೆಂಬುದನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಯಾರಲ್ಲಿ ಇದನ್ನು ಮಾಡಿದರೆ ಅವರಿಗೆ ತೋರಿಸುವಂಥ ಕೆಲಸ ನಾವು ಖಂಡಿತವಾಗಿ ಮಾಡ್ತೇವೆ. ನಾವು ದಿನನಿತ್ಯ ಹೋರಾಟದಲ್ಲಿರುವವರು, ಅದರಿಂದಾಗಿ ಹೋರಾಟಕ್ಕೆ ಪ್ಲ್ಯಾನ್ ಮಾಡಬೇಕಂತಿಲ್ಲ. ಅನ್ಯಾಯದಾಗ ಸಡನ್ ಆಫ್ ಆಲ್ ಅದಕ್ಕೆ ದಿಟ್ಟ ಉತ್ತರವನ್ನು ನಾವು ಕೊಡ್ತೇವೆ.
ಇದು ಎಂಥ ಅಸಹ್ಯದ ಪರಮಾವಧಿ. ಜಸ್ಟ್ ಯೋಚನೆ ಮಾಡಿ ನೀವೇನೆ. ಕನಿಷ್ಠ ಈ BJPಯವರಿಗೆ ಯಾವುದು ತಪ್ಪು ಯಾವುದು ಸರಿ ಅನ್ನುವಂತಹ ಪರಿಜ್ಞಾನನಾದರೂ ಇರಬೇಕಾಗಿತ್ತು. ಒಬ್ಬ ದಲಿತ ಮಹಿಳೆಯನ್ನ ಮರಕ್ಕೆ ಕಟ್ಟಿ ಹೊಡೆಯೋದು ಇಡೀ ದೇಶಕ್ಕೆ ತಪ್ಪು ಅಂತ ಕಾಣ್ತಿರುವಾಗ ಈ ಅಯೋಗ್ಯರಿಗೆ ಮಾತ್ರ ಅದರಲ್ಲಿ ಯಾವುದೇ ರೀತಿಯ ತಪ್ಪು ಕಾಣಲಲ್ವಂತೆ. ಎಂಥ ನಾಚಿಕೆಗೇಡಿನ ವ್ಯಕ್ತಿತ್ವ ಇವರದು. ಮತ್ತೊಂದು ವಿಚಾರ, ಈ ಪ್ರಕರಣದಲ್ಲಿ ಪೊಲೀಸರು ಮಾಮೂಲಿ ಥರ ಲೇಟ್ ಲತೀಫ್ಗಳಂತೆ ಲೇಟಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಕೃತ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತ ಟ್ವೀಟ್ ಮಾಡಿದ ಮೇಲೆ ಈ ಪೊಲೀಸರು ಏನಿದ್ದಾರೆ ಕೊನೆಗೂ ಪ್ರಕರಣಕ್ಕೆ ಸಂಬಂಧಿಸಿ ದೂರನ್ನು ದಾಖಲಿಸ್ಕೊಂಡು ಕೃತ್ಯದಲ್ಲಿ ಭಾಗಿಯಾರರಾಗಿದ್ದರು, ಅವರನ್ನು ಬಂಧಿಸಿ ನಾವು ಸಹ ಕೆಲಸ ಮಾಡಿದ್ವಿ ಅಂತ ತೋರಿಸಿದ್ರು. ಬಟ್ ಈ BJPಯವರದ್ದು ಮಾತ್ರ ಬೇರೆಯದ್ದೇ ರೋದನೆ. ಪೊಲೀಸರು ಕಾಂಗ್ರೆಸ್ ಚೇಲಗಳಂತೆ ವರ್ತಿಸ್ತಾ ಇದ್ದಾರೆ. ನಮ್ಮ ಅಮಾಯಕ ನಮ್ಮ ಕಾರ್ಯಕರ್ತರು ಏನೋ ಅವರ ಕಾರ್ಯಕರ್ತರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಇದು ಕೇಸುಗಳನ್ನು ದಾಖಲಿಸ್ತಾ ಇದ್ದಾರೆ ಅಂತೆಲ್ಲ ಹೇಳಿ ನಾಚಿಕೆಗೇಡಿನ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದಾರೆ. ಅಂದರೆ ಇವರು ಹೇಳೋ ಪ್ರಕಾರ ಪೊಲೀಸರು ಮರಕ್ಕೆ ಕಟ್ಟಿ ಹೊಡೆದಂಥ ಅಮಾನವೀಯತೆ ಯಾರ್ಯಾರು ಮೆರೆದ್ರಲ್ಲ ಆ ಮಹಿಳೆಯರನ್ನು ಕರೆದು ಶಬಾಷ್ಗಿರಿಯನ್ನು ಕೊಟ್ಟು ಅವ್ರಿಗೊಂದು ಕಪ್ಪನ್ನು ಕೊಡಬೇಕಾಗಿತ್ತ. ನೋಡಿ, ಈ ಕೃತ್ಯ ಮಾಡೋದಕ್ಕೂ ಕಾರಣ ಏನೇ ಇರ್ಬೋದು, ಒಂದು ನಾಗರಿಕ ಸಮಾಜದಲ್ಲಿ ಮಹಿಳೆಯೊಬ್ಬಳನ್ನು, ಹೆಣ್ಣು ಮಗಳೊಬ್ಬಳನ್ನು ಸಾರ್ವಜನಿಕವಾಗಿ ಮರಕ್ಕೆ ಕಟ್ಟಿ ಹಾಕೋದು, ಕಟ್ಟಾಕಿದ್ದಲ್ಲದೆ ಹೊಡೆಯೋದನ್ನು ಮನುಷ್ಯರು ಅಂತ ಅನ್ನಿಸ್ಕೊಳ್ಳುವಂಥ ಯಾವುದೇ ವ್ಯಕ್ತಿ ಸಹ ಇದನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ, ಮತ್ತೆ ಖಂಡಿಸಲೇಬೇಕಾದಂತಹ ಕುಕೃತ್ಯ ಇದು ಅಂತ ಮಾತ್ರ ನಾವು ಹೇಳ್ಬೋದು. ಈ ಇಬ್ಬರೂ ಶಾಸಕರು ಯಾಕೆ ಹೇಸಿಗೆ ತಿನ್ನುವಂಥ ಮಾತನ್ನ ಹೇಳಿದ್ರು ಅನ್ನುವಂಥ ಮಾತು ನಾವು ಹೇಳ್ತಿದ್ವಿ ಗೊತ್ತಾ? ಈ ಇಬ್ಬರೂ ನಿಜವಾಗಿಯೂ ಜನರ ಜನಪ್ರತಿನಿಧಿಗಳಾಗಿದ್ದರೆ ದೌರ್ಜನ್ಯಕ್ಕೆ ಒಳಗಾದಂಥ ಆ ಮಹಿಳೆ ಪರ ನಿಲ್ಲಬೇಕಾಗಿತ್ತು. ಆಕೆ ಉಡುಪಿ ವಿಧಾನಸಭಾ ಕ್ಷೇತ್ರದ ಮಹಿಳೆ, ಅಲ್ಲೇ ಇರುವಂಥದ್ದು ಆಕೆ ವೋಟ್ ಪವರು. ವಲಸೆ ಬಂದಿರುವಂತಹ ದಲಿತ ದುರ್ಬಲ ಹೆಣ್ಮಗಳು. ಜನಪ್ರತಿನಿಧಿಗಳಾದವರು ಮೊದಲು ದುರ್ಬಲರ ಪರವಾಗಿ ನಿಲ್ಲಬೇಕಲ್ವಾ? ಬಟ್ ಈ ಇಬ್ಬರು ಮಾತ್ರ ಉಲ್ಟಾ ಕೇಸು. ಸೊ ಹಾಗಾಗಿ ಇವರಿಬ್ಬರೂ ಸಹ ಅಮೇಧ್ಯ ತಿಂದು ಬದುಕುವ ಜನ ಅಂತ ನಾವು ಮೊದಲಿಗೆ ಹೇಳಿದ್ದು. ಇನ್ನು ಬಿಜೆಪಿಯ ಮತ್ತೊಬ್ಬ ಮಾಜಿ ಸಚಿವರಾದಂತಹ ಪ್ರಮೋದ್ ಮಧ್ವರಾಜ್ ಅನ್ನುವಂತಹ ವ್ಯಕ್ತಿ ಈ ಕೃತ್ಯ ಮಾಡಿದಂಥ ಆರೋಪಿಗಳನ್ನು ಬೆಂಬಲಿಸಿ ಸಾರ್ವಜನಿಕ ವೇದಿಕೆಗಳಲ್ಲಿ ಶಬಾಷ್ ಅನ್ನೋ ರೀತಿ ಮಾತನಾಡಿದ್ದಾನೆ. ಆರೋಪಿಗಳ ವಿರುದ್ಧ ದೂರು ದಾಖಲಿಸಿರುವಂತಹ ಪೊಲೀಸ್ ಇಲಾಖೆಯನ್ನ ನಿಂದನೆ ಮಾಡಿದ್ದಾನೆ. ಇವರ ಪ್ರಕಾರ ಮರಕ್ಕೆ ಕಟ್ಟಿ ಹಾಕಿ ಬರೇ ಎರಡೇ ಎರಡು ಏಟನ್ನ ಸೌಹಾರ್ದಯುತವಾಗಿ ಕೊಟ್ರಂತೆ. ಅದಾದ್ಮೇಲೆ ಸೌಹಾರ್ದಯುತವಾಗಿ ಆ ಮಹಿಳೆಗೆ ಬುದ್ಧಿ ಹೇಳಿ ರಾಜಿ ಮಾಡಿಸಿದ್ರಂತೆ. ಹಾಗಾಗಿ ಕೃತ್ಯ ಮಾಡಿದಂಥ ಆರೋಪಿಗಳು ಯಾವುದೇ ಕಾರಣಕ್ಕೂ ಶಿಕ್ಷೆಗೆ ಅರ್ಹರಲ್ವಂತೆ. ಈ ಆರೋಪಿಗಳನ್ನು ಬಂಧಿಸುವ ಮೂಲಕ ಪೊಲೀಸರು ಉಡುಪಿಯಲ್ಲಿರುವಂತಹ ಸೌಹಾರ್ದತೆಯನ್ನು ಕೆಡಿಸೋದಕ್ಕೆ ಮುಂದಾಗಿದ್ದಾರಂತೆ. ಆ ಎಂತಹ ಸೌಹಾರ್ದತೆ ಅನ್ನುವಂಥದ್ದನ್ನು ನಾವು ಎಲ್ಲರೂ ನೋಡಿದ್ವಿ, ಇಡೀ ರಾಜ್ಯ ನೋಡಿದೆ. ಯಾವುದೇ ಮೋಸ, ಹಲ್ಲೆ, ಹೊಡೆದಾಟಗಳಾದಾಗ ಕಾನೂನನ್ನು ಕೈಗೆತ್ಕೊಳ್ಳದೆ ಪೊಲೀಸರಿಗೆ ದೂರು ನೀಡಿ ಎನ್ನುವಂತಹ ಸಲಹೆಯನ್ನು ರಾಜಕೀಯ ನಾಯಕರು ಜನರಿಗೆ ಕೊಡಬೇಕು. ಬಟ್ ಇಲ್ಲಿ ಅದಕ್ಕೆ ವಿರುದ್ಧವಾದಂತಹ ಹೇಳಿಕೆಗಳನ್ನು ಮಾಜಿ ಸಚಿವರು ಜನರಿಗೆ ಕೊಡ್ತಿರುವಂಥದ್ದು. ಮರಕ್ಕೆ ಕಟ್ಟಿ ಹಾಕಿ ಥಳಿಸಿದ್ದ ಕೃತ್ಯಕ್ಕಿಂತಲೂ ಸಹ ಅಮಾನವೀಯವಾಗಿ ಈ ಒಂದು ಮಾಜಿ ಸಚಿವ ಮಾತನಾಡಿದ್ದಾನೆ. ಎಂತಹ ಅಯೋಗ್ಯತನದ ಮಾತು ಇದು ಅನ್ನೋದನ್ನು ಜಸ್ಟ್ ನೀವು ಯೋಚನೆ ಮಾಡಿ.
ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರ್ನಲ್ಲಿ ಹೊಡೆದದ್ದ? ಎರಡು ಕೆನ್ನೆಗೆ ಬಾರಿಸಿದ್ದು ಯಾರಿಗೆ? ಕಳ್ಳಿ ಅಂತ ಆರೋಪಿಸ್ತಾ ಒಂದು ವ್ಯಕ್ತಿಗೆ. ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟಾ? ಈ ಪೊಲೀಸರಿಗೆ ಯಾಕಿಷ್ಟು ದಾಡಿ? ಏನಾಗಿದೆ ನಿಮಗೆ? ನಿಮಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ಪಿಗೆ. ಇಲ್ಲಿ ನಡೆಯುವಂತ ಅನಾಚಾರಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಈ ಎಸ್ಪಿಗೆ. ಬಡವರನ್ನ ಜೈಲಿಗೆ ತಳ್ಳುವಂತ, ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತ SP ಉಡುಪಿಗೆ ಖಂಡಿತವಾಗಿ ಬೇಡ.
ಸ್ನೇಹಿತರೆ, ಇಲ್ಲಿ ತನಕ ನೀವು ನಮ್ಮ ವಿಡಿಯೋನ ನೋಡ್ತಾ ಬಂದಿದ್ದೀರಿ. ಇನ್ನೂ ಸಹ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈಗ ಮತ್ತೆ ಟಾಪಿಕ್ಗೆ ಬರೋಣ. ಸಾರ್ವಜನಿಕ ಸಭೆಗಳಲ್ಲಿ ಈತ ಅಂದರೆ ಈ BJP ನಾಯಕರು ಯಾರಿದ್ದಾರೆ, ದೇಶದ ಸಂವಿಧಾನವನ್ನೇ ಮರಕ್ಕೆ ಕಟ್ಟಿ ಹಾಕಿ ಒಡೆದಾಕಿ ಅಂತ ಪರೋಕ್ಷವಾಗಿ ಕರೆ ಕೊಟ್ಟ ರೀತಿ ಈಗ ಆಗೋಗಿದೆ. ಇನ್ನು ಯಶ್ಪಾಲ್ ಸುವರ್ಣ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕೊಟ್ಟಿರುವಂಥ ಈ ದೂರನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ಆ ಉತ್ತರ ಕರ್ನಾಟಕದ ದಲಿತ ಸಂತ್ರಸ್ತೆಗೆ ಒಂದು ರೀತಿ ಬೆದರಿಕೆಯನ್ನು ಹಾಕಿದ್ದಾನೆ. ಇವರ ಬೆದರಿಕೆಗೆ ಎದುರಿರುವಂಥ ಆ ಮಹಿಳೆ ಏನಿದ್ದಾಳೆ, ನನ್ನನ್ನು ಬಹಿರಂಗವಾಗಿ ಮರಕ್ಕೆ ಕಟ್ಟಿ ಹಾಕಿ ಹೊಡೆದವರಿಗೆ ಕಠಿಣ ಶಿಕ್ಷೆ ಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ಆಕೆ ಒಂದು ಮನವಿಯನ್ನು ಮಾಡಬೇಕಾಗಿತ್ತು.
ಬಟ್ ಆ ಮಹಿಳೆ ಇದಕ್ಕೆ ಬದಲಾಗಿ, ಇದಕ್ಕೆ ವಿರುದ್ಧವಾಗಿ ನಾನು ಮುಂದೆ ಕೂಡ ಅದೇ ಮಲ್ಪೆಯ ಬಂದರಲ್ಲಿ ಕೆಲಸ ಮಾಡಬೇಕಾಗಿದೆ, ಹಾಗಾಗಿ ನನ್ನ ದೂರನ್ನು ವಾಪಸ್ ಪಡಿತೇನೆ, ಅವ್ರಿಗೇನು ಮಾಡಬೇಡಿ ಅನ್ನುವಂತಹ ರೀತಿ ಹೇಳಿಕೆಗಳನ್ನು ಕೊಟ್ಟು ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟು ಬಂದಿದ್ದಾಳೆ.
ನಾವು ಸ್ವಲ್ಪ ಮೀನು ತೆಗ್ದಿದ್ದೀವಿ ಸಾರ್.
ಹಾಂ
ಅದಕ್ಕೆ ಅವರು ಮೀನು ಕದ್ದಿದ್ದೀರಂತ ಹೇಳಿ ಹೊಡೆದ್ರು ಸಾರ್.
ಹಾಂ
ಮತ್ತು ಅವ್ರದ್ದು ಮೇಲೆ ನಮ್ದೇನು ದೋಷ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್.
ಹಾಂ ಹಾಂ.
ಅಷ್ಟೇ ಸರ್.
ಅಕ್ಕನನ್ನು ಯಾವಾಗಲೂ ನೋಡ್ತಾ ಇದ್ರಾ ನೀವು? ಅವರನ್ನು ಪರಿಚಯದವರೇ ನಿಮಗೆ?
ಹ್ಞೂ, ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ
ಅಲ್ಲಿ ಕಂಡಿದ್ದೀವಿ ನೋಡಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು ಮಲ್ಪೆಯಲ್ಲಿ?
ನಾವು ಮಲ್ಪೆಯಲ್ಲಿ ಒಂದು 6-7 ವರ್ಷ ಆಯ್ತು ಸರ್ ಮಾಡಾಕತ್ತಿರೋದು.
ಹಾಂ. ಹ್ಞೂ. ಮತ್ತೀಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ? ಏನು ನೀವೇನು ಹೇಳಿಕ್ಕೆ ಬಯಸ್ತೀರಿ? ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ, ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ, ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ?
ಏನು ಬೇಡ ಸರ್, ನಾವೀಗ ಇದು ಆಗಿದ್ರೆ ಸಾಕು, ಮತ್ತೇನು ಬೇಡ.
ಹಾಂ ಹಾಂ
ಅವ್ರ ಪಾಡಿಗೆ ಅವ್ರು, ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ಸರ್.
ಹ್ಞೂ.
ವಿಶೇಷ ಏನಪ್ಪ ಅಂದರೆ, ಈ ಮನವಿ ಕೊಡುವಾಗ ಆ ಶಾಸಕರು ಯಾರಿದ್ರು ಅವರೂ ಸಹ ಇದ್ರು ಅನ್ನುವಂಥದ್ದು. ಅಂದರೆ ಅದರ ಅರ್ಥ ಆ ಮಹಿಳೆಯನ್ನು ಕರೆಸಿ ಬೆದರಿಸಿ ಆಕೆಗೆ ಒಂದು ರೀತಿ ಥ್ರೆಟ್ಟನ್ನು ಕೊಟ್ಟು ಮನವಿ ಪತ್ರ ಕೊಡುವಂತೆ ಮಾಡೋದ್ರಲ್ಲಿ ಈ ನಾಲಾಯಕರು, ನಾಯಕರಲ್ಲ ನಾಲಾಯಕರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿದ್ರೆ ಬುದ್ಧಿವಂತರ ಮತ್ತೊಂದು ಜಿಲ್ಲೆ ಅಂತ ಕರೆಸ್ಕೊಂಡಿರೋ ಉಡುಪಿ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಈಗ ಯೋಚನೆ ಮಾಡಬೇಕಾಗಿರುವಂಥದ್ದು. ಮತ್ತು ಇವೆಲ್ಲವೂ ಏನಿದೆ ಅದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ಉಡುಪಿ ಮಂಗಳೂರು ಕೇಸರಿ ಕಲರನ್ನು ಮೈಗೆಲ್ಲ ಅಂಟಿಸ್ಕೊಂಡು ಅದು ಇಚ್ಚಿಂಗ್ ಆಗುವಂಥ ಲೆವೆಲ್ಗೆ ಬಂದು ಈಗ ಅದೊಂದು ಕಾಯಿಲೆನೇ ಆಗಿ ತಿರ್ಕೊಂಡು ಕೂತಿದೆ. ಪಾಪ ತಿನ್ನಕ್ಕೆ ಒಂದೆರಡು ಮೀನು ಕದ್ದ ಹೆಣ್ಮಗಳಿಗೆ ಮರಕ್ಕೆ ಕಟ್ಟಿ ಹೊಡೆಯುವಂತಹ ಶಿಕ್ಷೆ. ಬಟ್ ಎಲ್ಲ ರಸ್ತೆ ಏನು ಆ ಒಂದು ಏರಿಯಾಗಳಲ್ಲಿರುವಂಥ ರಸ್ತೆಗಳು, ಜಮೀನು, ಬಿಲ್ಡಿಂಗ್ಗಳನ್ನು ನುಂಗಿ ನೀರು ಕುಡಿಯುವಂತಹ BJP ಪಕ್ಷದ ರಾಜಕಾರಣಿಗಳಿಗೆ ಯಾವ ಶಿಕ್ಷೆ ಅನ್ನುವಂಥದ್ದು ಪ್ರಶ್ನೆ ನಮ್ದೀಗ. ಕಾರ್ಕಳದಲ್ಲಿರುವಂಥ ಪರಶುರಾಮ ಸ್ಟ್ಯಾಚು ಕಾಮಗಾರಿಯಲ್ಲಿ ಒಬ್ಬ ಪ್ರಮುಖ ರಾಜಕಾರಣಿ ನಾಯಕ ಸಿಮೆಂಟ್ ಸುನಿಲ್ ಅನ್ನುವಂಥವರು ದುಡ್ಡನ್ನು ಕದ್ದಿದ್ದಾರೆ ಅನ್ನುವಂತಹ ಆರೋಪ ಇದೆ. ಉಡುಪಿ ಜನ ಮತ್ತು ನೀವೆಲ್ಲ ಯಾರ್ಯಾರು ಶಾಸಕರು ಇಲ್ಲೆಲ್ಲ ಭಾಗವಹಿಸಿದ್ರಿ ಅವರೆಲ್ಲರೂ ಸಹ ಆ ನಾಯಕನನ್ನು ಹಿಡಿದು ಮರಕ್ಕೆ ಕಟ್ಟಿ ಹೊಡೆದು ಶಿಕ್ಷೆ ಕೊಡೋದ್ರ ಮೂಲಕ ಜಿಲ್ಲೆಯ ಸೋ ಕಾಲ್ಡ್ ಸೌಹಾರ್ದತೆಯನ್ನು ನೀವು ಕಾಪಾಡೋದು ಯಾವಾಗ ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಉಡುಪಿ ಜಿಲ್ಲೆಯ ಹಲವಾರು ಮಾಜಿ ಮತ್ತು ಹಾಲಿ ಜನಪ್ರತಿನಿಧಿಗಳ ಮೇಲೆ ಹಲವಾರು ಕೋಟ್ಯಾಂತರ ರೂಪಾಯಿಯ ಭ್ರಷ್ಟಾಚಾರ ಮಾಡಿರುವಂಥ ಆರೋಪಗಳು ಇದ್ದಾವೆ. ಇವರನ್ನೆಲ್ಲ ಎಳ್ಕೊಂಡು ಬಂದು ಮರಕ್ಕೆ ಕಟ್ಟಿ ಶಿಕ್ಷೆ ಕೊಡೋದು ಬೇಡ ಅಂತೀರಾ? ಇದು ನಮ್ಮ ಮೂರನೇ ಪ್ರಶ್ನೆ. ನಿಮ್ಮ ನಾಲಿಗೆಗೆ ಮತ್ತು ಮೆದ್ಲಿಗೆ ಯಾರು BJP ನಾಯಕರು ಯಾರ್ಯಾರು ಇದ್ದೀರಿ ಅವರೆಲ್ರಿಗೂ ಸಹ ಹೇಳ್ತಿರುವಂಥ ಮಾತು, ಟೈಡ್ ಮತ್ತು ನಿರ್ಮಾ ಪೌಡ್ರ್ ಎರಡನ್ನೂ ಹಾಕೊಂಡು ತೊಳೆಯಿರಿ. ಕನಿಷ್ಠ ಆಗಲಾದರೂ ಮನುಷ್ಯತ್ವ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಒಟ್ಟಲ್ಲಿ ಹೇಳೋದಾದರೆ ಊಟ ಕದ್ದವರಿಗೂ ಕೂಡ ಈ ಸಮಾಜದಲ್ಲಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಈ ಹಿಂದೆ 2018ರಲ್ಲಿ ನೀವು ಗಮನಿಸಿರಬೇಕು, ಅಕ್ಕಿ ಕದ್ದ ಅನ್ನುವಂಥ ಕಾರಣಕ್ಕೆ ಒಬ್ಬ ಆದಿವಾಸಿ ಹುಡುಗನನ್ನು ಕೊಂದಾಕಿತ್ತು ಇದೇ ಸಮಾಜ.
ಆ ಮನಸ್ಥಿತಿ ಕಂಟಿನ್ಯೂ ಆಗ್ತಾನೆ ಬರ್ತಾ ಇದೆ. ಕೋಟ್ಯಾಂತರ ರೂಪಾಯಿಗಳ ಆಸ್ತಿಯನ್ನು ಕೊಳ್ಳೆ ಹೊಡೆದವರು ರಾಜಕಾರಣಿಗಳ ವೇಷ ಹಾಕ್ಕೊಂಡು, ಮಠಾಧೀಶರ ವೇಷನೋ ಅಥವಾ ಈ ಧರ್ಮರಕ್ಷಣೆಯ ಪೋಷಾಕನ್ನು ಹಾಕ್ಕೊಂಡು ಹೊರಗಡೆ ಆರಾಮಾಗಿ ಓಡಾಡ್ತಾ ಇದ್ದಾರೆ. ದಲಿತ ಮಹಿಳೆಯ ಮೇಲೆ ದೌರ್ಜನ್ಯ ನಡೆಸಿದಂಥವರ ಮೇಲೆ ಕಾನೂನು ಕ್ರಮ ತಗೊಳ್ಳೋಕ್ಕೆ ಮುಂದಾದರೆ ಈ ಬಿಜೆಪಿಯ ರಾಜಕಾರಣಿಗಳು ನಾಚಿಕೆಗೇಡಿನ ಹೇಳಿಕೆಗಳನ್ನು ಕೊಟ್ಟು ಸಮರ್ಥನೆ ಮಾಡ್ಕೋತಾರಲ್ಲ, ಕಾನೂನು ವ್ಯವಸ್ಥೆಗೆ ಸವಾಲು ಹಾಕೋ ರೀತಿ ಮಾತಾಡಿದಂಥ ಇವರನ್ನು ಮೊದಲು ಒಳಗಡೆ ಹಾಕಬೇಕು. ಈ ರೀತಿ ಯಾರೇ ಮಾಡಿದ್ರೂ ಕೂಡ ಅದು ಸಮಾಜದ ಸಾಮರಸ್ಯಕ್ಕೆ, ಸೌಹಾರ್ದತೆಗೆ ಧಕ್ಕೆ ಉಂಟು ಮಾಡುತ್ತೆ ಅಂತ ಹೇಳಿ ಸರ್ಕಾರ ಯೋಚನೆ ಮಾಡಬೇಕಾಗತ್ತೆ. ಇನ್ನು ಮುಂದೆ ಇದಕ್ಕೆ ಒಂದು ಕಾನೂನನ್ನು ತರಬೇಕಾಗತ್ತೆ. Thanks for watching. ನೋಡ್ತಾ ಇರಿ PeepalTV. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.